ಮನೆಗಳಲ್ಲಿ ತಾಯಂದರು ಸಂಜೆ ಆದರೆ ದೇವರ ದೀಪವನ್ನು ಇಟ್ಟು ಶರಣನಿಗೊಂದು ನಮಸ್ಕಾರ ಹಾಕಿ, ಬಸವಣ್ಣನಿಗೊಂದು ನಮಸ್ಕಾರ ಹಾಕಿ, ನೀವು ಇಷ್ಟಪಟ್ಟಂಥ ದೈವಕ್ಕೆ ಒಂದು ನಮಸ್ಕಾರವನ್ನು ಹಾಕಿ ವಿಭೂತಿ ಧಾರಣೆ ಮಾಡಿ, ಮಗಳೇ ಬಾ ನಾಳೆ ಶಾಲೆದೇನಿದೆ ಕೇಳೋಣ ಅಂತ ಹೇಳಿದಂಥ ಶರಣೆಯರ ಮನೆಯಲ್ಲಿ ಆ ಹುಡುಗಿ ಆರು ಗಂಟೆಗೆ ನಮ್ಮಮ್ಮ ಕಾಯ್ತಿರ್ತಾಳೆ ಅಂತ ವಾಪಸ್ ಬರಲ್ವಾ? ಆ ತಾಯಂದ್ರೆ ಇವತ್ತು ಕಾಣ್ತಿಲ್ವೇ ನನಗೆ? ಆರು ಗಂಟೆಯಿಂದ ಬೇರೆ ಬೇರೆ ಸೀರಿಯಲ್ಲು, ಮನೆಯೊಂದು ಮೂರು ಬಾಗಿಲು, ಹೀಗೆ ಏನೇನೋ ಬರುತ್ತೆ. ಯಾವ ಸೀರಿಯಲ್ಲಲ್ಲಾರು ನೋಡಿ ನೀವು ಒಳ್ಳೆ ವಿಚಾರಗಳನ್ನ ತಿಳಿಸ್ಕೊಡ್ತಾರಾ? ಇಲ್ಲ. ಅಜ್ಜ ಅವರೊಂದು ಮಾತಂದರು, ಲವ್ ಅಟ್ ಫಸ್ಟ್ ಸೈಟ್ ಅಂತ. ಅದಕ್ಕೆ ಕಾರಣ ಇಷ್ಟ ಆಯಿತು. ಯಾರಿಗೆ ಕೂಡ ಮನಸ್ಸಿನಲ್ಲಿ ತನಗೆ ಇಷ್ಟವಾದದ್ದನ್ನು ನಿಜ ಜೀವನದಲ್ಲಿ ಸಾಧಿಸಿಕೊಳ್ಳಲು ಆಗುವುದಿಲ್ಲವೋ ಅವರೆಲ್ಲರೂ ಕೂಡ ಅದನ್ನು ಕಲ್ಪನಾ ಲೋಕದಲ್ಲಿ ವಿಹರಿಸಿ ಅದನ್ನು ಪಡ್ಕೋತಾರೆ ಅನ್ನೋದು ಸೈಕಾಲಜಿ, ಮನಃಶಾಸ್ತ್ರಜ್ಞರು ಹೇಳ್ತಕ್ಕಂಥದ್ದು. ನಿಮಗೆ ಏನೇನು ಹೊರಗಡೆ ಪ್ರಪಂಚದಲ್ಲಿ ಸಿಗಲಿಲ್ಲವೋ ಅದನ್ನು ಸ್ವಲ್ಪ ಕಾಲ ಕಾಲ್ಪನಿಕವಾಗಿ ಧಾರಾವಾಹಿಗಳನ್ನು ಮುಖಾಂತರ ತೋರಿಸಿ ನಿಮ್ಮನ್ನು ಹಾಳು ಮಾಡ್ತಕ್ಕಂಥ ಮಾರ್ಗವೇ ದೂರದರ್ಶನದ ಪೆಟ್ಟಿಗೆ. ಈಗ ಅದು ಹೋಯ್ತು, ಬಿಗ್ ಟಿ ವಿಯಿಂದ ಸ್ಮಾಲ್ ಟಿ ವಿಗೆ ಬಂದ್ಬಿಟ್ಟಿದ್ದೀವಿ. ಮನೆ ಒಂದೇ, ರೂಮ್ಗಳು ಮೂರು, ಇರೋದು ತಂದೆ ತಾಯಿ ಮಗ ಮಗಳು, ಕೆಲವು ಕಡೆ ಒಂದೇ, ಅದಕ್ಕೆ ಮೂರು ರೂಮು. ರೈಟ್ ಟು ಪ್ರೈವೇಸಿ, ನನಗೆ ಪ್ರೈವೇಸಿ ಬೇಕು ಅಂತ ಮಗ ಮನೆಗೆ ಹೋಗಿ ಒಳಗಡೆ ಬಾಗಿಲಾಕೊಂಡ್ಬಿಟ್ರೆ ತಂದೆ ತಾಯಿ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಅಂತ ಕೇಳಬೇಕು. ಒಟ್ಟು ಕೂತು ಉಣ್ಣೋಂಗಿಲ್ಲ, ಒಟ್ಟು ಕೂತು ಚರ್ಚೆ ಮಾಡೋಂಗಿಲ್ಲ. ರೊಟ್ಟಿ ಮಾಡಿದ್ದೀನಿ ಬಾರೋ ಅಂತಾನೆ, ನಿನ್ನ ರೊಟ್ಟಿ ನೀನೇ ತಿನ್ಕೋ ಅಂತ ಮೆಸೇಜ್ ಹಾಕ್ತಾನೆ. ಮತ್ತೇನೋ ಮಾಡ್ತೇವೆ ಹೊಟ್ಟೆ ಹಸಲ್ವೇನೋ ಅಂದರೆ ಸ್ವಿಗ್ಗಿನಾಗಿ ಪಿಜ್ಜಾ ಆರ್ಡರ್ ಮಾಡಿದ್ದೀನಪ್ಪ ಅಂತಾನೆ. ತಪ್ಪಂತ ನಾನು ಹೇಳಲ್ಲ, ನಾಲ್ಗೆ ಬೇರೆ ಬೇರೆ ರುಚಿ ಕೇಳುತ್ತೆ. ಯಾವತ್ತೋ ಒಂದು ದಿವಸ ಕರ್ಕೊಂಡೋಗಿ ಏನೋ ಒಂಚೂರು ತಿನ್ನೋ ಸರಿ, ಅದು ತೊಂದರೆ ಇಲ್ಲ, ಅದು ಮಕ್ಕಳ ಮೇಲಿನ ಪ್ರೀತಿ. ದಿನಾಗಿಂದ ಅದೇ ಆಗ್ಬಿಟ್ರೆ ಅದು ನಮ್ಮ ಸಂಸ್ಕೃತಿಗೆ ಒಗ್ಗಿದಂಥ ಆಹಾರ ಅಲ್ಲ. ಅದಕ್ಕಾಗಿ ಹದಿನೈದು ನಿಮಿಷ ಕೂಡಬೇಕಾಗುತ್ತೆ ಬೆಳಗ್ಗೆ. ಬೇಜಾರಾಗುತ್ತಲ್ಲ ಮೊಬೈಲ್ ಇಟ್ಕೊಳ್ಳೋದು, ಅದು ಬರವಲ್ದು ನೀವು ಬಿಡವಲ್ರು. ಇದು ನಮಗೆ ಬೇಕಾಗಿತ್ತ? ಕೇವಲ ಇಪ್ಪತ್ತು ವರ್ಷದ ಹಿಂದೆ ಇದಿರಲಿಲ್ಲ.
ಇವತ್ತು ಯಾವ್ದಾದ್ರು ಒಂದು ಪಟ್ಟಣ ಅಭಿವೃದ್ಧಿ ಹೊಂದಿದೆ ಅಂತಂದರೆ ನಮಗೆ ಅಲ್ಲಿ ಫಾರಿನ್ ಡ್ರೆಸ್ಸಸ್ ಇರ್ತಕ್ಕಂಥ ಶಾಪ್ಗಳು ಕಾಣಿಸ್ಬೇಕು, ಸ್ವಿಗ್ಗಿ ಬಂದಿರಬೇಕು, ಝೊಮ್ಯಾಟೊ ಬಂದಿರಬೇಕು, ಐಸ್ ಕ್ರೀಮ್ ಬಂದಿರಬೇಕು, ಅದರಲ್ಲಿ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಬಂದಿರಬೇಕು. ಆವಾಗ ಆ ಪಟ್ಟಣ ಉದ್ಧಾರ ಆಯಿತು ಅಂತ. ಇಲ್ಲಿರ್ತಕ್ಕಂಥವ್ರೆಲ್ಲ ಹೇಳಿ ಇಪ್ಪತ್ತೈದನೇ ವರ್ಷಕ್ಕೆ ಅಜ್ಜನ ಜಾತ್ರೆಗೆ ಬಂದವ್ರು ಮಸ್ತ್ ತುಂಬ ಮಸ್ತ್ ಮಂದಿ ಇದ್ದೀರಿ, ಕೈ ಎತ್ತಿರಿ. ಇಪ್ಪತ್ತೈದು ವರ್ಷದ ಒಳಗಡೆ ಇದು ಯಾವ್ದಾರು ಇತ್ತೇನು ಇರಲಿ? ಯಾವುದೂ ಇದ್ದಿರಲಿಲ್ಲ. ಮಂದಿ ರಾಯಚೂರಿಂದ ಬರೋರು, ಯಾಕೆಂದರೆ ಕೊಪ್ಪಳ ರಾಯಚೂರಿಗೆ ಸೇರಿತ್ತು. ಈಗ ಇಪ್ಪತ್ತೈದು ವರ್ಷ ಆಯಿತು ಜಿಲ್ಲೆ ಆಗಿ. ಯಾವನ್ನಾರು ಫಾರಿನ್ಗೆ ಹೋದವನು ಇಪ್ಪತ್ತೈದು ವರ್ಷದ ನಂತರ ಬಂದರೆ ಮನೆಯಲ್ಲಿ ಅಂತ ಹುಡುಕ್ಬೇಕು, ಕೊಪ್ಪಳದಲ್ಲಿ ಮನೆ ಕಾಣೋಂಗಿಲ್ಲ ಅವನಿಗೆ. ಇವೆಲ್ಲ ಹಂಗಾಗ್ಬಿಟ್ಟವಲ್ಲ. ಇದೆಲ್ಲ ಸಂಸ್ಕೃತಿ ನಾಶಕ್ಕೆ ಕಾರಣ ಆಯಿತು. ಸ್ನೇಹಿತರೆ, ತಮಾಷೆ ಆಯಿತು, ಚಪ್ಪಾಳೆ ತಟ್ಟಿದ್ವಿ. ನಿಮಗೊಂದು ಮನಸ್ಸಿನಲ್ಲಿ ನೆನಪಿರಲಿ, ನಮ್ಮ ದೇಶ ಇಷ್ಟೆಲ್ಲ ಆದರೂ ಕೂಡ ಈ ಭಾರತಾಂಬೆ ಬಂಜೆ ಅಲ್ಲ. ಗುರುಗಳು ಹೇಳಿದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಂಥ ರಾಷ್ಟ್ರ ಅಂತ. ಅಂಥ ರಾಷ್ಟ್ರದಲ್ಲಿ ಮತ್ತೊಬ್ಬ ಶಾಸ್ತ್ರಿಗಳು ಸಿಗ್ತಾರ ಅಂತಂದ್ರೆ ತೆರೆಮರೆ ಕಾಯಿನಲ್ಲಿ ಇದ್ದಂಥ ಕಾಂತ ಸಿಕ್ಕಿದ್ರು, ಅಲ್ಲಿಗೆ ಡಿ ಎನ್ ಎ ಎಲ್ಲೂ ಸತ್ತಿಲ್ಲ ಅಂತಾಯ್ತು. ಪುಣ್ಯಾತ್ಮರೊಬ್ಬರು ಕ್ಯಾನ್ಸರ್ನಲ್ಲಿ ಬಳತಕ್ಕಂಥ ರೋಗಿಗಳಿಗೆ ತಮ್ಮ ಕೂಡಿಟ್ಟ ಹಣದಿಂದ ಉತ್ತಮ ಕಾಯಕ ಅಂಥೇಳಿ ಮೂರು ಕೋಟಿ ರೂಪಾಯಿ ಕಟ್ಟಿ ಆಸ್ಪತ್ರೆ ತೆಗೆದು ಉಚಿತವಾಗಿ ಸೇವೆ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಕಾಯಕವಲ್ಲವೇ? ಅದು ಬಸವಣ್ಣನಿಗೆ ಒಪ್ಪಲ್ವೇ? ಅದು ನಮ್ಮ ಶಿವನಿಗೆ ಒಪ್ಪಲ್ವೇ? ಅಪ್ಪಲ್ವೇ? ನನ್ನ ಕೈಲೇನು ಸಾಧ್ಯ ಸರ್? ಹೇಳ್ಬಿಟ್ರಲ್ಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ. ಹೋಗ್ರಿ, ಅರ್ಧ ತಾಸು ಅವ್ರ ಆಸ್ಪತ್ರೆಗೆ ಸೇರ್ಕೊಳ್ರಿ, ಯಾರ್ದಾರು ರೋಗಿಗೆ ಶುಶ್ರೂಷೆ ಮಾಡಿ ಬನ್ರಿ. ಬೇಡ ಅಂತೀರೇನವರು? ಬೇಡ, ಇಲ್ಲಾಗೆ ಒಬ್ಬನಾಗೆ ಇರ್ತಾನೆ, ಹಿಂದಿಲ್ಲ ಮುಂದಿಲ್ಲ, ಅವ್ರ ಮನೆಗೆ ಹೋಗ್ರಿ, ಒಂದಷ್ಟು ಗಂಜಿ ಇಟ್ಟು ಬನ್ರಿ, ತಪ್ಪೇನಾಗ್ತವೆ. ಈ ಕೆಲಸನ ಗವಿಮಠ ಮಾಡ್ತು, ಹೇಳ್ಕೊಳ್ಳಿಲ್ಲ ಅಷ್ಟೆ. ಇಡೀ ವಿಶ್ವವನ್ನ ಹಾಳು ಮಾಡಬೇಕು ಅನ್ನೋ ದುರಾಲೋಚನೆ ದುರ್ಲೋಚನೆಯಿಂದ ಅನ್ಯ ರಾಷ್ಟ್ರವೊಂದು ಮನುಷ್ಯ ನಿರ್ಮಿತವಾಗಿರ್ತಕ್ಕಂಥ ಕೋವಿಡ್ ಅಂತಕ್ಕಂಥ ಒಂದು ವೈರಸ್ಸನ್ನು ಕೊಟ್ಟಾಗ ಪಕ್ಕದ ಮನೆಯವರು, ನಿನ್ನೆ ರಾತ್ರಿ ಒಟ್ಟಿಗೆ ಚಾ ಕುಡ್ದವರು, ಅಜ್ಜ, ಅಪ್ಪ, ತಂಗಿ, ಅಣ್ಣ, ಚಿಕ್ಕಮ್ಮ, ದೊಡ್ಡಮ್ಮ, ಗುರುಗಳು, ಸ್ನೇಹಿತರು ಯಾರನ್ನೂ ಬಿಡದಲ್ಲೇ ತಿಂದ್ಕೊಂಡು ಹೊಟ್ಟೋಯ್ತು ಮಹಾಮಾರಿ. ಅಂಥ ಸಂದರ್ಭದಲ್ಲಿ ಇಡೀ ಕೊಪ್ಪಳದ ಜನತೆಗಷ್ಟೇ ಅಲ್ಲದೆ ಸುತ್ತಮುತ್ತಲಿನಲ್ಲಿರ್ತಕ್ಕಂಥ ಯಾರು ಬೇಕಾದರೂ ನನ್ನಲ್ಲಿ ಬನ್ನಿ, ನಾವು ಮಾಡಿರ್ತಕ್ಕಂಥ ಈ ಕೋವಿಡಿನ ಆಸ್ಪತ್ರೆಗಳಿರ್ಬೋದು, ವಿಶೇಷವಾಗಿ ಅದನ್ನು ನಿರ್ಮಿಸ್ತಕ್ಕಂಥ ವಿಚಾರಗಳಿರ್ಬೋದು, ಅಲ್ಲಿ ಬನ್ನಿ ಆಶ್ರಯ ಕೊಡ್ತೀನಿ ಅಂತ ಹೇಳಿದ್ರು ಗುರುಗಳು. ಎಲ್ಲಾದರೂ ಹೆಸರಾಕೊಂಡಿದ್ದು ನೋಡಿದ್ರ? ಇಲ್ಲ. ಯಾಕೆಂದರೆ ಅದು ನಿಷ್ಕಾಮ ಕರ್ಮದ ಭಾಗವಾಯಿತು ಅವ್ರಿಗೆ. ಎಷ್ಟೋ ಮಂದಿ ಬಂದರು, ಸುಧಾರಿಸ್ಕೊಂಡ್ರು, ವಾಪಸ್ ಹೋದರು. ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರೂ ಕೂಡ ನನ್ನನ್ನು ಸೇರಿ ಇರ್ತಕ್ಕಂಥವ್ರಿಗೆ ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೆಯೋಕ್ಕೆ ಶಿವ ಒಂದು ಚಾನ್ಸ್ ಕೊಟ್ಟಿದ್ದಾನೆ. ಮೊದಲನೇ ಎಕ್ಸಾಮಲ್ಲಿ ನಾವು ಫೇಲ್ ಆಗ್ಬಿಟ್ವಿ, ಮಾನವರಾಗಲಿಲ್ಲ, ಮನುಷ್ಯತ್ವ ಬೆಳೆಸ್ಕೊಳ್ಳಿಲ್ಲ. ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ ಹೇಳ್ದಕ್ಕಂಥ ಸರ್ವಜ್ಞನ ನಾಡಿನಲ್ಲಿ ಮಾನವೀಯತೆ ಮರ್ತ್ವಿ. ಅಣ್ಣ, ನಮ್ಮ ಯಜಮಾನರಿಗೆ ಕೆಲಸಕ್ಕೆ ಹೋಗೋಕ್ಕಾಗಿಲ್ಲ, ನಿಮ್ಮಲ್ಲಿ ಮೊನ್ನೆ ತಾನೇ ಕೋವಿಡ್ ಬರೋಕ್ಕೆ ಮುಂಚೆ ಇಪ್ಪತ್ತೈದು ಕೆ ಜಿ ಅಕ್ಕಿ ತರಿಸಿದ್ಯಂತೆ, ಒಂದು ಕೆ ಜಿ ಕೊಟ್ಟಿರೋ ಮಕ್ಕಳಿಗೆ ಒಂದು ಎಂಟು ದಿನ ಮ್ಯಾನೇಜ್ ಮಾಡ್ತೀನಿ ಅಂದರೆ ಯಾರು ಹೇಳ್ದವ್ರು? ಅವತ್ತು ಬಂದಿದ್ದೆ ನಮ್ಮಲ್ಲಿ ಎರಡು ಕೆ ಜಿ, ನಮಗೆ ಇಲ್ಲ ನಿಮ್ಮಲ್ಲಿದ್ದರೆ ಕೊಡು ಅಂತ ಅಂದವ್ರು ನಾವು. ಯಾರು ಇರಲಿ ಬರಲಿ, ಕೊನೆಗಾಲಕ್ಕೆ ಏನೂ ಬೇಡ, ಶುದ್ಧವಾಗಿರ್ತಕ್ಕಂಥ ಗಾಳಿ ಸಿಗ್ದಲ್ನೇ ಉಸಿರು ಕಟ್ಟಿ ಹೋಗಿ ಇನ್ನೇನು ಈ ಕ್ಷಣದಲ್ಲಿ ಆ ಕ್ಷಣದಲ್ಲಿ ಸಾಯ್ತೀನಿ ಅನ್ನೋ ಪರಿಸ್ಥಿತಿ ಬಂದಾಗ ಪ್ರಾಣವಾಯು ಆಗಿರ್ತಕ್ಕಂಥ ಆಮ್ಲಜನಕವನ್ನು ಕೊಡಿಸಿ ನಾಡಿಗೆ ಮೆರೆದಂಥದ್ದು ಗುರುಗಳು. ಶಿಕ್ಷಣ ಕ್ಷೇತ್ರವಿರ್ಬೋದು, ವೈದ್ಯಕೀಯ ಕ್ಷೇತ್ರವಿರ್ಬೋದು, ಸಾಮಾಜಿಕ ಕೆಲಸ ಕಾರ್ಯಗಳಿರಬಹುದು, ಹೆಣ್ಣು ಮಕ್ಕಳಿಗೆ ಶಾಲೆ ಇರಬಹುದು, ಬಾಲ್ಯ ವಿವಾಹವನ್ನು ತಡೆಗಟ್ಟಕ್ಕಂಥ ವಿಚಾರಗಳಿರಬಹುದು, ಹೆಣ್ಣು ಮಕ್ಕಳಿಗೆ ಸೂಕ್ತ ಸ್ಥಾನಮಾನಗಳನ್ನು ಕೊಡಿಸ್ತಕ್ಕಂಥ ಕೆಲಸಗಳಿರ್ಬೋದು, ಉಚಿತವಾಗಿರ್ತಕ್ಕಂಥ ಶಾಲಾ ಕಾಲೇಜುಗಳನ್ನು ನಡೆಸ್ಕೊಳ್ದಿರ್ಬೋದು, ಇಂಥ ಹತ್ತು ಹಲವು ಕಾರ್ಯಗಳನ್ನು ನಡೆಸಿ ಏನು ಗೊತ್ತಿಲ್ಲ ಅಂತ ಸುಮ್ಮನೆ ಕೂತಿದ್ದಾರಲ್ಲ ಗುರುಗಳು. ಇಲ್ಲಿ ಅನುಮಾನಗಳಿಗೆ ಇನ್ನೆಲ್ಲ ಅವಕಾಶ. ಆದ್ದರಿಂದ ಸ್ನೇಹಿತರೆ, ಇಂತಹ ಕಾರ್ಯಕ್ರಮಗಳು ಬಂದಾಗ ಅಲ್ಲಲ್ಲಿ ಅಲ್ಲಲ್ಲಿ ಮೂಡ್ತಕ್ಕಂಥ ಅನುಮಾನ, ಇವತ್ತು ನನ್ನಲ್ಲಿರ್ತಕ್ಕಂಥದ್ದನ್ನು ನಿಮಗೆ ಕೊಟ್ಬಿಟ್ರೆ ಮುಂದೆ ನನ್ನ ಗತಿ ಏನು ಅಂತಕ್ಕಂಥ ಅನುಮಾನ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಮರಿಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳಿಗೆ ಆಗೋಷ್ಟು ಶೇಖರಣೆ ಮಾಡ್ತಿದ್ದೀರಲ್ಲ, ಇನ್ನೊಂದು ಕರೋನಾ ಬಂದು ನಿಮ್ಮ ಮನೆಯವರೆಲ್ಲ ಹೋಗಲ್ಲ ಅಂತ ಗ್ಯಾರಂಟಿ ಏನು? ಅವಾಗ ಯಾರಿಗೋಗುತ್ತದು? ಆದ್ದರಿಂದ ಅಂತಹ ಅನುಮಾನಗಳು ಯಾವುದು ಬಂದರೂ ಕೂಡ ನಿವಾರಣೆ ಮಾಡ್ಕೊಳ್ಳಿ. ಅಂತಹ ಅನುಮಾನಗಳಿಗೆ ಸಮಾರೋಪವನ್ನು ಹೇಳ್ತಕ್ಕಂಥದ್ದೇ ಸಮಾರೋಪ ಸಮಾರಂಭ.
ನನಗೆ ಒಂದು ಕ್ಷಣ ಅನ್ನಿಸ್ತು. ಗುರುಗಳು ಫೋನ್ ಮಾಡಿದ್ರು, ಅವ್ರ ಸ್ನ ಸ್ನೇಹಿತರು ಆಪ್ತರು ಬಂದಿದ್ದರು ನನ್ನನ್ನು ಭೇಟಿ ಮಾಡೋಕ್ಕೆ. ಜಾತ್ರೆಯಲ್ಲಿ ಲಕ್ಷಾಂತರ ಜನ ಸೇರ್ತಾರೆ, ನೀವು ಬಂದು ನಾಲ್ಕು ಮಾತು ಹೇಳಬೇಕು ಅಂತ. ಇಲ್ಲಿ ಕುಳಿತಿರ್ತಕ್ಕಂಥ ಜ್ಞಾನಿಗಳ ಮಧ್ಯೆ ನಾನೇನು ಅಂಥ ಜ್ಞಾನವಂತನಲ್ಲ. ಶರಣರ ನಡೆನುಡಿಗಳನ್ನು ಉಸಿರಿನಲ್ಲಿ ಉಸಿರಾಗಿಸಿಕೊಂಡು ಜೀವ್ ಜೀವನ ಮಾಡ್ತಿರ್ತಕ್ಕಂಥ ಪುಣ್ಯಾತ್ಮರುಗಳು ಇವರೆಲ್ಲರನ್ನು. ಅವರ ಮಧ್ಯದಲ್ಲಿ ನಾನೇನು ಹೇಳೋದು ಅಂತ ಒಂದು ಕ್ಷಣ ಕೈಕಾಲು ನಡಕ ಉಂಟಾಯಿತು ನನಗೆ. ಕರೆಸ್ಬಿಟ್ಟಿದ್ದಾರೆ ಜಾತ್ರೆಗೆ, ಸಮಾರೋಪ ನುಡಿ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಒಂದು ಗಾದೆ ಇದೆ, ಉತ್ತಮವಾಗಿರ್ತಕ್ಕಂಥ ಪಾಯಸ ಮಾಡಿದ್ರಂತೆ, ಒಳ್ಳೆ ಹಾಲು ಅಪ್ಪೆ ಕರೆದು ಹಾಕಿದ್ರು, ದ್ರಾಕ್ಷಿ ಗೋಡಂಬಿ ಎಲ್ಲವನ್ನು ಹದವಾಗಿ ತುಪ್ಪದಲ್ಲಿ ಹುರಿದು ಹಾಕಿದ್ರು, ಒಳ್ಳೆ ಕೇಸರಿಯನ್ನು ಕೊಟ್ಟರು. ಆಚೆ ಈಚೆ ನೋಡಿದ್ರು ಅದು ಸ್ವಲ್ಪ ಉಕ್ಲಿಕ್ಕೆ ಹತ್ತಿತು, ಸೌಟ ಗಿೌಟ ಸಿಕ್ಕಲಿಲ್ಲ ಹಿಂಗೆ ಅನ್ನಕ್ಕೆ ಕದಡಕ್ಕೆ. ಪಕ್ಕದಾಗೊಂದು ಸತ್ತೋಗಿರೋ ನಾಯಿ ಬಾಲ ಸಿಕ್ತು, ಅದು ತೊಗೊಂಡು ತೊಳಸ್ಬಿಟ್ರಂತೆ. ಹಿಂಗೆ ನರ್ರ ಆಗ್ಬಿಡ್ತಾ ನನ್ನ ಸಮಾರೋಪದ ನುಡಿ ಅಂತ ಭಯ ಆಗಿತ್ತು ನನಗೆ. ಗುರುಗಳು ಪರಮಾಶೀರ್ವಾದ ಮಾಡಿ, ಇಲ್ಲ ಮಗ, ನಿನ್ನ ಕೈಲೂ ಶಕ್ತಿ ಇದೆ, ತಿಳಿದಿದ್ದ ನಾಲ್ಕು ಮಾತನ್ನು ತಿಳಿಸೋ ಅಂಥ ಶಕ್ತಿ ನಿನಗೆ ಭಗವಂತ ಕೊಟ್ಟಿದ್ದಾನೆ. ನಿಮ್ಮ ತಂದೆ ತಾಯಿ ಪುಣ್ಯ, ನಿಮ್ಮ ಪೂರ್ವಜರ ಪುಣ್ಯ, ನೀನು ಅಷ್ಟೋ ಇಷ್ಟೋ ಯಾವತ್ತಾರು ಒಂದಿನ ಗವಿಸಿದ್ದೇಶ್ವರನಲ್ಲಿ ಬಂದು ಹೋಗಿತ್ತು ಅಂತಂದರೆ ಯಾವುದೋ ಶತಮಾನದಲ್ಲಿ ಅದರ ಪುಣ್ಯ, ಎಲ್ಲವೂ ಸೇರಿ ನಿನಗೂ ಒಂದು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನವನ್ನು ಭಗವಂತ ಕೊಟ್ಟಿದ್ದಾನೆ. ನೀನು ಆ ಸ್ಥಾನದಿಂದ ಬಂದು ಒಂದು ನಾಲ್ಕು ಮಾತನ್ನು ನಮ್ಮ ಶರಣ ಶರಣೆಯರಿಗೆ ಹೇಳಿದ್ರೆ ಹೆಚ್ಚು ಮುಟ್ಟುತ್ತೆ ಅನ್ನೋ ಒಂದೇ ಉದ್ದೇಶ ಇರಬೇಕು ನನ್ನನ್ನು ಕರೆಸಿದ್ದು. ಹಾಗೆ ತಿಳಿದಂತಹ ಕೆಲವು ವಿಚಾರಗಳು ಅದನ್ನು ತಮ್ಮ ಮುಂದೆ ನನ್ನ ಚಿಕ್ಕ ಅನುಭವವನ್ನು ಹಂಚಿಕೊಂಡು ಸಮಾಜ ಹೇಗಿರಬೇಕು ಅನ್ನೋದನ್ನು ರೂಪಿಸ್ಕೊಡೋದ್ರಲ್ಲಿ ನಮ್ಮ ನಮ್ಮ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂತಹ ಪ್ರಕರಣಗಳನ್ನು ವಿಚಾರಣೆಗೆ ಒಳಪಡಿಸುವಾಗ ಸ್ವಲ್ಪ ಮಾನವೀಯ ನೆಲೆ ದೃಷ್ಟಿ ಇಟ್ಕೊಂಡು ಕಾನೂನನ್ನು ಬಿಡದೆ ಕಾನೂನಿನ ಚೌಕಟ್ಟಿನೊಳಗೆ ಮಾನವೀಯತೆ ನೆಲೆಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಪ್ರಕರಣಗಳನ್ನು ಸರ್ವೇ ಜನಾಹ ಸುಖಿನೋ ಭವಂತು ಅಂತ ಎಲ್ಲರಿಗೂ ಒಳ್ಳೆಯದಾಗಬೇಕು, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಬೇಕು, ಆ ಶಿಕ್ಷೆ ಅವನನ್ನು ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥ ಅವನನ್ನು ಸರಿಪಡಿಸಿ ಸಮಾಜದಲ್ಲಿ ವಾಪಸ್ಸು ಸೇರಿಸ್ತಕ್ಕಂಥ ಕೆಲಸ ಆಗಬೇಕು, ವ್ಯಾಜ್ಯಗಳಿಗೆ ಮುಕ್ತಿ ಸಿಗಬೇಕು, ಶೀಘ್ರವಾಗಿ ಸಿಗಬೇಕು ಅನ್ನೋ ಒಂದೆಲ್ಲ ಕೆಲವು ವಿಚಾರಗಳನ್ನ ಮನಸ್ಸಿನಲ್ಲಿಟ್ಕೊಂಡು ಸಣ್ಣ ಪುಟ್ಟ ಪ್ರಕರಣಗಳನ್ನು ತೀರ್ಮಾನ ಮಾಡಿದ್ದನ್ನು ಕೆಲವು ವಾಹಿನಿಯವರು ಯೂಟ್ಯೂಬು, ಇನ್ಸ್ಟಾಗ್ರಾಮು ಇದರಲ್ಲೆಲ್ಲ ಹಾಕಿದ್ರಿಂದ ಹಲವಾರು ನ ಜನರು ನನ್ನನ್ನು ಇವತ್ತು ಗುರುತಿಸಬಲ್ಲಿರಿ. ಹಾಗಾಗಿ ಜಾತ್ರೆಗೆ ಬರ್ತಕ್ಕಂಥ ಅವಕಾಶ ಸಿಕ್ತು. ಪರಮ ಪುಣ್ಯಪ್ರದವಾದ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಆ ತೇರನ್ನು ಮುಂದೆ ಹೋಗಿ ಎಳೆಯಲಿಕ್ಕಾಗದೇ ಇದ್ರೂ ಕೂಡ ಆಕೆ ಕಟ್ಟಿದ್ದ ದಾರವನ್ನು, ಕೊನೆಯ ಎಳೆಯನ್ನು ಮುಟ್ಟುವಂಥ ಅವಕಾಶವನ್ನು ನನಗೆ ಗುರುಗಳು ಕಲ್ಪಿಸಿಕೊಟ್ಟಿದ್ದಾರೆ. ಶುಕ್ರವಾರ ಹದಿನೇಳನೇ ತಾರೀಕು ಜನವರಿ ಇಪ್ಪತ್ತು ಇಪ್ಪತ್ತೈದು ಸಮಾರೋಪವಾಗ್ತಾ ಇದೆ, ಜಾತ್ರೆ ಸಂಪನ್ನವಾಗ್ತಾ ಇದೆ. ನಮ್ಮೆಲ್ಲರ ಜೀವನದಲ್ಲಿ ಈ ಕಳೆದ ಕ್ಷಣಗಳು ವಾಪಸ್ ಬರೋದಿಲ್ಲ, ಯಾರಿಗೂ ಬರೋದಿಲ್ಲ, ನನಗೂ ಬರೋದಿಲ್ಲ. ನಾನು ಸ್ವಲ್ಪ ಸ್ವಾರ್ಥಿ ರೀ, ಗುರುಗಳು ಕ್ಷಮಿಸಬೇಕು, ನಾನು ಸ್ವಾರ್ಥಿ ಎಂದಿದ್ದೀನಿ. ಹೌದು, ನಾನು ಸ್ವಾರ್ಥಿ. ಯಾಕೆಂದರೆ ನನ್ನ ಸಮಯವನ್ನು ಇವತ್ತು ನಾನು ಪ್ರೀಮಿಯಂ ಅಂತ ಕಟ್ಟಿದ್ದೀನಿ. ಮನೆಯವರಿಂದ ದೂರ ಇದ್ದೀನಿ, ಇಲ್ಲಿಗೆ ಬಂದಿದ್ದೀನಿ, ನಾಲ್ಕು ಮಾತು ಹೇಳಿದ್ದೀನಿ, ಪುಣ್ಯ ಸಂಪಾದನೆಗೆ ಅವಕಾಶ ಮಾಡಿಕೊಟ್ಟಿದ್ರಲ್ಲಿ ನಾನು ಪಾಲ್ಗೊಂಡಿದ್ದೀನಿ. ಆ ಗವಿಸಿದ್ದೇಶ್ವರ ರಥವನ್ನು ಹಗ್ಗದ ಕೊನೆ ಎಳೆಯನ್ನು ಮುಟ್ಟಿದ್ದೇನೆ. ಅದರಲ್ಲೂ ಒಂದು ಸ್ವಾರ್ಥವಿದೆ. ಅವ್ರು ಹೇಳಿದ್ರು ನಿಷ್ಕಲ್ಮಶವಾದಾಗಿರ್ತಕ್ಕಂಥ ಪ್ರೇಮ ಇರಬೇಕು ಅಂತ. ನನ್ನ ಪ್ರೇಮ ಒಂಚೂರು ಕಲ್ಮಶ. ಅದೇನು ಅಂದರೆ ನನಗಾಗೇನು ಕೇಳ್ಕೊಳ್ಳಲ್ಲ ನಾನು ಸ್ವಾರ್ಥನ. ಇಲ್ಲಿ ಬಂದಿರತಕ್ಕಂಥ ನೆರೆದಿರ್ತಕ್ಕಂಥ ಎಲ್ಲ ಶರಣ ಶರಣೆಯರ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳುಗಳಿದ್ದಾವೆ. ಅಂತಹ ಮಕ್ಕಳುಗಳು ಎಲ್ಲ ಉನ್ನತವಾಗಿರ್ತಕ್ಕಂಥ ವಿಚಾರಗಳನ್ನು ಸಿದ್ದೇಶ್ವರನ ಜಾತ್ರೆಯಲ್ಲಿ ಬಂದು ಅವನ ಆಶೀರ್ವಾದವನ್ನು ಪಡೆದು ಮುಂದೊಂದು ದಿನ ಅಂತಹ ಒಂದು ಮಗು ಇಲ್ಲಿ ನಿಂತು ಸಮಾರೋಪ ಸಮಾರಂಭದ ನುಡಿಗಳನ್ನು ನುಡಿದಲ್ಲಿ ಅದು ನನ್ನ ಒಂದು ಈ ಸಮಯಕ್ಕೆ ಕೊಟ್ಟಂತ ಡಿವಿಡೆಂಡ್ ಅಂತ ಭಾವಿಸ್ತೀನಿ. ಸಮಯ ಮುಗ್ದಿದೆ. ಈ ಸಮಾರೋಪ ನುಡಿಗಳನ್ನು ಪ್ರಾರಂಭ ಮಾಡೋದಕ್ಕೂ ಕೂಡ ಒಂದು ಅರ್ಧ ಗಂಟೆ ತಡವಾಗಿದೆ. ಹಾಗಾಗಿ ಎಂಟು ಕಾಲು ಅಂತಿದ್ದನ್ನು ಒಂಬತ್ತು ಗಂಟೆಗೆ ಅಂತ ನಾನು ಅದನ್ನು ಸರಿಪಡಿಸ್ಕೊಂಡೆ. ಆ ಒಂಬತ್ತು ಗಂಟೆ ಈಗ ಆಗ್ತಾ ಇದೆ. ಇನ್ನೂ ಮುಂದಿನ ಕಾರ್ಯಕ್ರಮ ಹಾಸ್ಯೋತ್ಸವ ಇದೆ. ಪುನಃ ಪುನಃ ಇಂತಹ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ತಮಗೆಲ್ರಿಗೂ ಸಿಗಲಿ. ಈಗಾಗಲೇ ಮಾಡಿರ್ತಕ್ಕಂಥ ತಪ್ಪನ್ನು ಮುಂದೆ ಮಾಡದಿರಿ. ನೀವು ನೀವುಗಳು ಹೇಗೆ ನಡೀತಿರೋ, ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಅಂತ. ಒಂದೊಂದು ಹೆಣ್ಣುಮಗಳು ಇಲ್ಲಿ ಯಾರು ಶರಣೆಯರು ಕೂತಿದ್ದೀರಿ, ನೀವೆಲ್ಲ ಒಂದೊಂದು ವಿಶ್ವವಿದ್ಯಾಲಯ ಇದ್ದ ಹಾಗೆ. ನೀವು ಮಾಡ್ತಕ್ಕಂಥ, ನೀವು ಕೊಡ್ತಕ್ಕಂಥ ಸಂಸ್ಕಾರ ಆ ಮಕ್ಕಳಲ್ಲಿ ಬೇರೂರುತ್ತೆ. ಆದ್ದರಿಂದ ಎಲ್ಲ ಶರಣೆಯರಲ್ಲಿ ವಿನಂತಿ, ಮಕ್ಕಳನ್ನು ಸರಿಗೆ ದಾರಿಗೆ ತನ್ನಿ. ನಮ್ಮದೇ ಮಕ್ಕಳು, ನಾನು ಚೆನ್ನಾಗಿಲ್ವಾ, ನನ್ನ ಗಂಡ ಚೆನ್ನಾಗಿಲ್ವಾ, ನನ್ನ ಹೆಂಡತಿ ಚೆನ್ನಾಗಿಲ್ವಾ, ನನ್ನ ತಂದೆ ತಾಯಿಗಳು ಚೆನ್ನಾಗಿಲ್ವಾ, ಮಗುನೂ ಚೆನ್ನಾಗಿರಲ್ಲ. ನಾವು ಚೆನ್ನಾಗಿದ್ದೀವಿ ಅಂತ ನೀವು ಅಂದ್ಕೊಂಡ್ರೆ ನಿಮ್ಮ ಮಕ್ಕಳು ಕೆಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಅದು ವಿಜ್ಞಾನ, ಡಿ ಎನ್ ಎನಲ್ಲಿ ಅದೇ ಡಿ ಎನ್ ಎ ಇರುತ್ತೆ. ಹಾಗಾದರೆ ಎಲ್ಲಿ ತಪ್ಪಿದ್ದೀವಿ ಅಂತಂದರೆ ಅದನ್ನು ಮಾರ್ಗದರ್ಶನ ಮಾಡೋದ್ರಲ್ಲಿ ತಪ್ಪಿದ್ದೀವಿ. ಅಂಥ ಮಕ್ಕಳುಗಳಿಗೆ ನಮ್ಮ ಧರ್ಮದ ಬಗ್ಗೆ ಅಸಡ್ಡೆ ಬಂದಿರಬಹುದು, ರಾಷ್ಟ್ರದ ಬಗ್ಗೆ ಅಸಡ್ಡೆ ಬಂದಿರಬಹುದು, ನಮ್ಮ ಧಾರ್ಮಿಕ ಆಚರಣೆಗಳ ಆಚರಣೆಗಳಲ್ಲಿ ಕೆಲವು ನ್ಯೂನತೆಗಳು ಕಂಡು ಬಂದಿರಬಹುದು. ಅಂಥವನ್ನೆಲ್ಲ ನಿವಾರಣೆ ಮಾಡ್ತಕ್ಕಂಥದಕ್ಕೆ ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಪರಶುಮಣಿಯಂತೆ ನಿಂತಿರ್ತಕ್ಕಂಥ ಗುರುಗಳ ಬಳಿಯಲ್ಲಿ ಕರ್ಕೊಂಡು ಬನ್ನಿ. ಅವರಿಂದ ಆಕರ್ಷಿತರಾಗಿ ಆ ಎಲ್ಲ ಅನುಮಾನಗಳು ನಿವಾರಣೆ ಆಗತ್ತೆ. ಆಗ ನಮ್ಮ ಮನದಲ್ಲಿ ನಿಷ್ಕಲ್ಮಶವಾದ ಭಕ್ತಿ ಮೂಡುತ್ತೆ, ಜ್ಞಾನ ಮೂಡುತ್ತೆ, ವೈರಾಗ್ಯವೂ ಮೂಡುತ್ತೆ. ವೈರಾಗ್ಯ ಮೂಡಿದ್ದಕ್ಕೆ ಕಾರಣಕರ್ತರಲ್ಲಿ ನೋಡಿದರೆ ಇವತ್ತಿನ ಸನ್ಮಾನ ಆದಂತಹ ಡಾಕ್ಟ್ರು ಮತ್ತು ಕಾಂತ ಅವರು ಐಹಿಕ ಭೋಗಗಳನ್ನು ತೊರೆದಿದ್ದಾರೆ, ಪಾರಮಾರ್ಥಿಕದೆಡೆಗೆ ನಮಗಿಂತ ಬಹಳ ಮುಂದೆ ಇದ್ದಾರೆ. ಅಂತಹ ಶ್ರೇಷ್ಠ ಸಾಧಕರನ್ನು ಗವಿಸಿದ್ದೇಶ್ವರರ ಮಠ ಕರೆಯುತ್ತೆ, ಗುರುತಿಸುತ್ತೆ, ಸಮಾಜದ ಮುಂದೆ ನಿಲ್ಲಿಸುತ್ತೆ. ನಿನಗೆ ಯಾರು ರೋಲ್ ಮಾಡಲಾಗಿರಬೇಕು ಅಂತಂದರೆ ಯಾವ ಚಲನಚಿತ್ರದ ನಟ ನಟಿಯರನ್ನು ತೋರಿಸ್ದಲ್ನೇ ಕಾಂತ ಆಗು, ಡಾಕ್ಟರ್ ಆಗು ಅಂತ. ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರದಲ್ಲಿ ಬರ್ತಕ್ಕಂಥ ಹರಕೆ ಹಾಡು, ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ ಅಂತ. ಅಂಥ ಭಾರತ ರತ್ನಗಳಿಲ್ಲಿದ್ದಾವೆ. ಸರ್ಕಾರ ಕೊಡ್ತಕ್ಕಂಥ ಪ್ರಶಸ್ತಿ ಬೇರೆ, ಸಾರ್ವಜನಿಕರಿಂದ ಸಿಗ್ತಕ್ಕಂಥ ಮನ್ನಣೆ ಬೇರೆ. ಶಿವನಿಗೆ ಪ್ರೀತಿ ಆದರೆ ಸಾಕು, ಮಿಕ್ಕವರಿಗೆಲ್ಲ ಪ್ರೀತಿಯಾದಂತೆ ಅನ್ನೋ ಒಂದು ಅನುಭವದ ನುಡಿಗಳನ್ನು ಸಂತರೆಲ್ಲರೂ ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಇಂತಹ ಒಂದು ಇಪ್ಪತ್ತು ಇಪ್ಪತ್ತೈದರ ಗವಿಸಿದ್ದೇಶ್ವರರ ಜಾತ್ರೆಯ ಕೊನೆಯ ಅಂಕಕ್ಕೆ ನಾವು ಬಂದಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲೆಲ್ಲ ವಿನಂತಿ, ಯಾವಾಗ ಯಾರಿಗೆ ಏನಾದರೂ ನೋವಾಗಿ ಯಾವುದಾದರೂ ಅನುಮಾನಗಳಿದ್ದು ಅಂಥ ಅನುಮಾನಗಳಿಗೆ ನನಗೆ ಉತ್ತರ ಸಿಕ್ತಿಲ್ಲ ಅಂತ ಯಾರಿಗಂದಾಗಲೂ ಕೂಡ ಅದಕ್ಕೆಲ್ಲ ಉತ್ತರ ಗ ವಿ, ಗಮ್ಯ ವಿಜ್ಞಾನ. ಅದನ್ನು ಸಿದ್ಧರೂಪವಾಗಿ ತೋರಿಸ್ಕೊಡ್ತಕ್ಕಂಥ ಗವಿಸಿದ್ದೇಶ್ವರರ ಮಠಕ್ಕೆ ಬನ್ನಿ. ಇಲ್ಲಿ ಸಿಗದಂಥ ಔಷಧ ಇನ್ನೆಲ್ಲೂ ಸಿಗೋದಿಲ್ಲ ಅಂತ ಹೇಳಿ ನನ್ನ ಚಿಕ್ಕ ನಾಲ್ಕು ಮಾತುಗಳಲ್ಲಿ ತಮ್ಮ ಮನಕ್ಕೆ ಮುಟ್ಟುವಂತಹದ್ದು ಯಾವುದಿದೆಯೋ ಅದನ್ನು ಒಪ್ಪಿಕೊಳ್ಳಿ. ಯಾವುದು ನಿಮಗೆ ಬೇಡ ಅನಿಸುತ್ತೋ ಅದನ್ನು ತಿರಸ್ಕಾರ ಮಾಡ್ತಕ್ಕಂಥ ಸ್ವಾತಂತ್ರ್ಯ ತಮಗಿದೆ. ಯಾವ ನಾಲ್ಕು ಮಾತುಗಳನ್ನು ಒಪ್ಕೊಳ್ತೀರೋ ಅದನ್ನು ಇವತ್ತಿನ ಹದಿನೇಳು ಒಂದು ಇಪ್ಪತ್ತೈದು ಇಲ್ಲೇ ಈ ಮೈದಾನದಲ್ಲೇ ಬಿಡೋದು ಬಿಟ್ಟು ಇಪ್ಪತ್ತಾರಕ್ಕೆ ಬಂದಾಗ ಅಜಾರೇ ಅವ್ರು ಹೇಳಿದರು, ನಾವು ಅದರಂತೆ ನಡೆದಿದ್ದೀವಿ, ನಮ್ಮ ಗಿಡ ಹೂ ಬಿಡ್ಲಕ್ಕೆ ಹತ್ತಿದೆ ಅಂತಂದರೆ ನನ್ನ ಜನ್ಮ ಸಾರ್ಥಕವಾಯಿತು ಅಂತ ಹೇಳ್ತೀನಿ. ಸರ್ವರಿಗೂ ನಮಸ್ಕಾರ.